ಪ್ರತಿ ಸುತರುಗಳು ಬರುವುದಿಲ್ಲ ನಿನ್ನ ನಿಧವಾದ ಬಂದು ಸ್ನೇಹಿತ ಬರುವುದಿಲ್ಲ ಕ್ಷಿತಿಮಾನ್ಯ ಮಾನ್ಯ ಕ್ಷೇತ್ರ ಬರುವುದಿಲ್ಲ ನೀನ್ ಇದ್ಗೆಟ್ಟು ಒದ್ದಾಡ್ಕೊಂಡು ಬುದ್ಧ್ಗೆಟ್ಟು ಎಲೆಕ್ಷನ್ ನಿಂತ್ಕೊಂಡು ದುಡ್ಡಂಚಿ ಕಾಲ್ಕಟ್ಟಿ ಗೆದ್ದು ಮೆಂಬರ್ಶಿಪ್ ಬರುವುದಿಲ್ಲ ಸುಮ್ನ ಲಾಕ್ಷ್ರೆ ಮಾಜಿ ಮೆಂಬರ್ ಇಲ್ವಾಲ ಗ್ರಾಮ್ ಪಂಚಾಯತಿಗೆ ಅಂತ ಹೋಗುದನ್ನೇ ಕಾಯ್ತಿರ್ತಾರೆ ಕೆಲವ್ರು ನಾನು ಎಲೆಕ್ಷನ್ ಎಲೆಕ್ಷನ್ಗೆ ಅಂತ ಆಮೇಲೆ ಅವರು ಸುಳ್ಳು ಬೇರೆ ಹೇಳ್ತಾರೆ ನಮ್ಮಪ್ಪ ನನಗೆ ಹೇಳಿದ್ದ ಜನಸೇವೆ ಮಾಡು ಅಂತ ಹೇಳಿದ್ದ ನೀವೆಲ್ಲ ನಮ್ಗೆ ಆಶೀರ್ವಾದ ಮಾಡಿ ಹೇ ಅವ್ರು ಹೆಂಡ್ತಿನೇ ನಿಲ್ಲಿಸುವ ಗಂಡ್ಸತ್ತೋರೆ ಪ್ಲ್ಯಾನು ಅವ್ರು ಹೆಡ್ತಿನಿ ನಿಲ್ಲಿಸಿದ್ರೆ ಏನಿಲ್ಲ ಅವ ಅಕ್ಕ ಕಣ್ಣೀರು ಹಾಕಬಂದರೆ ಊರವರೆಲ್ಲ ಓಟ್ ಹಾಕ್ಬಿಡ್ತಾರೆ ಕಣ್ಣೀರು ಹಾಕಬಂದರೆ ಊರವರೆಲ್ಲ ಓಟ್ ಹಾಕ್ಬಿಡ್ತಾರೆ ಅಂತ ಅದಕ್ಕೆ ಕ್ಷಿತಿಮಾನ್ಯ ಕ್ಷೇತ್ರ ನೀನು ಪಡೆದ ಅಧಿಕಾರ ನಿನ್ನ ದರ್ಪ ದೌರ್ಜನ್ಯ ನಿನ್ನ ಕಲಾವಿದ ನಿನ್ನ ಸಾಧನೆ ರಾಜ್ಯೋತ್ಸವ ಪ್ರಶಸ್ತಿ ಇವೆಲ್ಲ ಜೊತೆಗೆ ಬರುವುದಿಲ್ಲ ಪ್ರಯೋಜನ ಇಲ್ಲ ಅದು ಲ್ಯಾಬ್ಗೆ ಹೋಗಿದ್ದೆ ಬ್ಲಡ್ ಟೆಸ್ಟ್ ಮಾಡಿಸೋಕ್ಕೆ ಹುಷಾರಿಲ್ಲ ಅದೇ ಅದು ಹೊಸ ಲ್ಯಾಬು ಹೊಸ ಕಂಡೀಷನ್ಗಳು ಆ ಲ್ಯಾಬ್ದೊಂದು ಹುಡುಗ ಒಂದು ಫಾರಮ್ ಕೊಟ್ಟ ಫಿಲಪ್ ಮಾಡಿಕೊಡಿ ನೀವು ಫಿಲಪ್ ಮಾಡಿಕೊಟ್ರೆ ನಾವು ಅದನ್ನು ಕಂಪ್ಯೂಟರ್ ಅಪ್ಡೇಟ್ ಮಾಡ್ತೀವಿ ಮೂರು ಮೂರು ತಿಂಗಳು ನಿಮ್ಗೆ ಸಲಹೆ ಸೂಚನೆ ಕೊಡೋಕೆ ಅನುಕೂಲ ಆಗ್ತದೆ ಅಂದ ಫಾರಮ್ ಕೊಟ್ರ ಅಲ್ಲಿ ಎಲ್ಲ ವಿವರಗಳ ಬಗ್ಗೆ ಇತ್ತು ಹೆಸರು ವಯಸ್ಸು ನಿಮ್ಮ ವಿಳಾಸ ಅಂತೆಲ್ಲ ಇತ್ತಲ್ಲ ಹೆಸರು ಅಂತಿದ್ದ ಕಡೆ ನಾನು ಉಮೇಶ್ ಅಂತ ಬರೀಬೇಕಿತ್ತು ಹಾಳಾದ ಪಿತ್ತ ನೆತ್ತಿ ಹತ್ತದ ನಮಗೂ ಒಂದೊಂದು ಸಲ ಅಹಂಕಾರ ಬರ್ತದೆ ಎಲ್ಲ ಹೊಗಳ್ಬಿಡ್ತಾರಲ್ಲ ನಮ್ಮ ಚೆನ್ನಾಗಿ ಆಡ್ತೀರಿ ಅಂತ ಅದಕ್ಕೆ ನಾನೇನು ಮಾಡಿದೆ ನನಗೇನೇನು ಪ್ರಶಸ್ತಿ ಬಂದಿದ್ದು ಎಲ್ಲ ಬರದೆ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಜನಪದ ರತ್ನ ಜನಪದ ಜಾಣ ಜನಪದ ಕಿಂಕರ ವಾಕ್ಚತುರ ಶಿರೋಮಣಿ ಪ್ರಖ್ಯಾತ ಗಾಯಕರು ಕೀರ್ತನಾಕಾರರು ಶಿವರ ಉಮೇಶ್ ಅಂತ ಬರದೆ ಎಲ್ಲ ಫಿಲಪ್ ಮಾಡಿಕೊಟ್ಟೆ ಆ ಹುಡುಗ ಈಸ್ಕೊಂಡು ಕಾಲಿಂದ ತಲೆಗಂಟನ್ನು ನೋಡಿಬಿಟ್ಟು ಇದರಲ್ಲಿ ನಿನ್ನ ಸರಿ ಯಾವುದು ಒಂದು ಉಮೇಶ್ ಅಂತ ಅದು ಒಂದೇ ಇವೆಲ್ಲ ಯಾಕಯ್ಯ ಬರ್ದಿದ್ದೆ ಅಂದ ಅವೆಲ್ಲ ನಂಗೆ ಬಂದಿರುವಂಥ ಬಿರುದುಗಳು ಒಂದೆ ಅವನಂದ ಹಿಂಗೆ ಪುಡ್ಸತ್ತಿಲ್ದಂಗೆ ನಿದ್ಗೆಡ್ತಿದ್ರೆ ಒತ್ತಡ ಬಿದ್ರ ತಗೋಬೇಕಾಯ್ತದೆ ಒಡೆದಾಕು ಮೊದ್ಲು ಅಂದ ಅವನು ಆಗ ಗೊತ್ತಾಯ್ತು ವ್ಯಾಲಿಬಲ್ ಎಲ್ಲಿಗೆ ಬರ್ತದೆ ಕ್ಷಿತಿ ಮಾನ್ಯ ಕ್ಷೇತ್ರ ಬರುವುದಿಲ್ಲ ಲಕ್ಷ್ಮೀಪತಿ ಎಬ್ಬುವನಲ್ಲದೆ ಬೇರೆ ಗತಿ

ಬರುವುದಿಲ್ಲ ನಿಮ್ಮ ಅನುವಾದ ನವ ಸಾಧನಗಳು ಬರುವುದಿಲ್ಲ ಕನಧಾನ್ಯಗಳು ಬರುವುದಿಲ್ಲ ನಿಮ್ಮ ಅನುವಾದ ನವ ಸಾಧನಗಳು ಬರುವುದಿಲ್ಲ ಜನನೇ ಜನಕರು ಬರುವುದಿಲ್ಲ ಜನ ಬರುವುದಿಲ್ಲ ನಿನ್ನ ಅನುವಾದ ಅವಸಾಧನಗಳು ಬರುವುದಿಲ್ಲ ಕೆಲವ್ರದ ಒಂಥರ ಚಾಳಿ ನಾ ಸ್ಕೂಟರ್ ತಗೊಂಡ್ರೆ ಯಾರಿಗೂ ಮಾರಲ್ಲ ನಾನು ಕಾರ್ ತಗೊಂಡ್ರೆ ಯಾರಿಗೂ ಮಾರಲ್ಲ ಏನ್ ತಗೊಂಡ್ ಮಾರದಿರೋದು ನಿನ್ನೆ ನಿಂತದೆ ಪ್ರಪಂಚ ಅದಕ್ಕೆ ಯಾವತ್ತೂ ಕೂಡ ಅಷ್ಟೇ ನಮ್ಮ ಜೀವನದಲ್ಲಿ ಶಾಶ್ವತ ಅನ್ನೋದು ಏನು ಇಲ್ಲ ನೋಡ್ರಿ ನಮ್ಮ ದೇಹನೇ ಶಾಶ್ವತ ಇಲ್ಲ ಮತ್ ಇನ್ಯಾರ ನಮ್ಮ ಜೊತೆ ಶಾಶ್ವತವಾಗಿರ್ತಾರೆ ಅಯ್ಯೋ ನಾ ಸಾಕ್ಬಿಟ್ಟೆ ಈಗ ಹಂಗೆ ಆ ನಾನು ಅವನಿಗೆ ಸಹಾಯ ಮಾಡಿದೆ ನಂಗೆ ಮಾಡಿದೆ ಹೋದ ಅದೇ ಮೊದಲನೇ ತಪ್ಪು ಯಾವುದು ಗೊತ್ತಾ ಉಪಕಾರ ಮಾಡಿಬಿಟ್ಟು ಪ್ರತಿ ಉಪಕಾರ ಬಯಸ್ತಾ ಇರೋದೇ ಮೊದಲನೇ ತಪ್ಪಾಗಿರೋದು ನಮ್ದು ಅಲ್ಲ ಅವನು ಕಷ್ಟ ಅದೇ ಅಂತ ಉಪಕಾರ ಮಾಡಾಯಿತು ನಾವೇನು ಕೈ ಮುಗಿಬೇಕು ಗೊತ್ತಾ ದೇವ್ರಿಗೆ ಅವ್ನು ನನಗೆ ಉಪಕಾರ ಮಾಡಲಿ ಅಂತ ಕೈ ಮುಗಿಬಾರ್ದು ಅವ್ನು ಬಂದರೂ ಕಷ್ಟವೇ ನಂಗೆ ಬರೋದು ಬೇಡ ಅವನು ಉಪಕಾರ ಮಾಡೋದು ಬೇಡ ಅಂತ ನಾನು ಅವನಿಗೆ ಸಾಲ ಮಾಡ್ಕೊಂಬಿಟ್ಟು ಇಪ್ಪತ್ತು ಸಾವಿರ ಕೊಟ್ಟೆ ನನಗೆ ಆಚಾರ ಕಮ್ಮಿಯಾಗಿ ಸಾಲ ಆಗಲಿ ಅವ್ನು ನಂಗೆ ಕೊಡಲಿಲ್ಲ ನಂಗೆ ಕೊಡಲಿಲ್ಲ ಅಂದರೆ ನನ್ನ ಕಷ್ಟ ಬರಬೇಕು ಅಂತ ಅರ್ಥ ಬೇಡ ಬಿಡು ಪರವಾಗಿಲ್ಲ ನನ್ನ ಜೀವಮಾನ ಪೂರ ಕೊಡುವಂಗೆ ಇಡು ಶಿವನೇ ಆಯ್ತು ಅವನು ಹಂಗೆ ಇರಲಿ ಅವ ಹಂಗೆ ಇರಲಿ ಅವನು ಬೇಡಂಗೇ ಇರಲಿ ಅವನು ನನಗೆ ಮಾತ್ರ ಆ ಸ್ಥಿತಿ ಕೊಡಬೇಡ ಯಾರಿಗೋ ಹುಷಾರಿಲ್ಲ ಹೋಗೊಂದು ಬಾಟ್ಲು ರಕ್ತ ಕೊಟ್ಬಿಟ್ಟು ಬಂದೆ ನಾನು ನಾನು ರಕ್ತ ಕೊಟ್ಟೆ ಅವ್ನು ನನಗೆ ಯಾಕೆ ಕೊಡಲಿಲ್ಲ ಅಂದರೆ ನಾನು ಹುಷಾರಿಲ್ಲದೆ ಮನಿಕೋಬೇಕಾಯ್ತದೆ ಕೋಬೇಕಾಯ್ತದೆ ಹುಷಾರಿಲ್ಲದೆ ಮನಿಕೋದು ಬೇಡ ಅವ್ನು ರಕ್ತ ಕೊಡೋದು ಬೇಡ ನನಗೆ ಒಂದು ಎಪ್ಪತ್ತು ಸಲ ರಕ್ತ ಕೊಡುವಂಥ ಯೋಗ ಕೊಡು ಶಿವನೇ ಸಾಕು ತಲೆಗೆ ನನ್ನ ಆರೋಗ್ಯನೂ ಚೆನ್ನಾಗಿದೆ ಅದಕ್ಕೆ ಉಪಕಾರಕ್ಕೆ ಕೆಲವು ಸಲ ಪ್ರತ್ಯುಪಕಾರ ಬಯಸುವುದೇತ ಅದು ಅವನಲ್ಲಿರಬೇಕು ಯಾರು ಪಡ್ಕಂಡವನೇ ಅವನಲ್ಲಿರ್ಬೇಕು ಅದು ಹೊರ್ತು ನಾನು ಕೊಟ್ಟೆ ನೀನು ಕೊಡಲಿಲ್ಲ ನಾನು ಕೊಟ್ಟೆ ನೀನು ಕೊಡಲಿಲ್ಲ ಅಲ್ಲಿ ಬಿಡಬೇಕು ಅನುವಾದ ನವಸಾಧನಗಳು ಬರುವುದಿಲ್ಲ ಬಿಟ್ಟರೋಕ್ಕಾಗೋದಿಲ್ಲ ಮೊಬೈಲ್ ಇವಾಗ ಬಿಟ್ಟರೂ ಕಾಗುವುದಿಲ್ಲ ಆಸ್ಪೆಟ್ಲಲ್ಲಿ ಹೆಣ್ಮಗಳಿಗೆ ಹೆರಿಗೆ ಆಯ್ತಂತೆ ಮೊದಲನೇ ಹೆರಿಗೆ ಪಾಪ ಬಹಳ ತ್ರಾಸ ಆಯಿತು ಮಗು ಆಪ್ರೇಷನ್ ಮಾಡಿ ಹೊಟ್ಟೆಯನ್ನು ತೆಗೆದ್ರು ತೆಗೆದ ಮೇಲೆ ಆ ಮಗುನ ಉಸಿರಾಟ ತೊಂದರೆ ಇವಳು ಪ್ರಜ್ಞೆ ಒಂಟೋಯ್ತು ಆ ಮಗುನ ತಗೊಂಡು ಐಸೂಗೆ ಇಟ್ಟರು ನಾನೇ ಬಂದಿಲ್ಲ ಹೆಣ್ಮಗಳಿಗೆ ಒಂದು ಹತ್ತು ನಿಮಿಷ ಆಯ್ತಲ್ಲೇ ಕಣ್ಬಿಟ್ಲು ಕಣ್ಬಿಟ್ಟು ಪಕ್ಕ ಕೈ ಇಡ್ತಾಳೆ ಕೈಗೆ ಇಲ್ಲ ಮಗು ಮುಖದಲ್ಲಿ ಗಾಬರಿ ಬೆವ್ರನಿ ಕಣ್ಣಲ್ಲಿ ಕಣ್ಣೀರು ಈ ಕಡೆ ಕೈ ಹಾಕ್ತಾಳೆ ಆ ಕಡೆ ಕೈ ಹಾಕ್ತಾಳೆ ತಡಕಾಡ್ತಾವಳೆ ನರ್ಸೋಡು ಬಂದ್ರು ಅಮ್ಮಾಮಮ್ಮ ಎದ್ರು ಬೇಡ ಎದ್ರು ಬೇಡ ಏನೂ ಆಗಿಲ್ಲ ನಿನ್ನ ಮಗು ಐಸೂನಲ್ಲದೆ ಅಂದರು ಅಯ್ಯೋ ಮಗ ಅಲ್ಲ ಮೊಬೈಲ್ ಎಲ್ಲ ಆಯಿತು ಅಂದ್ಲವಳು ಹೆದ್ದೇಟಿಗೆ ಕೈಗೆ ಮೊಬೈಲ್ ಸಿಗ್ಬೇಕಲ್ಲ ಹಾಳಾದ ನಮ್ಮ ಕೈಗೆ ಅಷ್ಟು ಅನುವಾದ ನವಸಾಧನ ಇದು ಯಾವುದೋ ಮೊಬೈಲ್ ಇವಾಗ ನಾವು ಎದ್ದ ತಕ್ಷಣ ಕಣ್ಮುಂದೆ ಕಾಣಬೇಕದು ಮೊಬೈಲ್ ಅದಕ್ಕೆ ಅವರು ಅವತ್ತೇ ಬರರು ನಿನ್ನ ಅನುವಾದ ನವ ಸಾಧನಗಳು ಬರುವುದಿಲ್ಲ

ಿ ಪುರಂದರೂ ಇನ್ನಾದ್ರೂ ತಿಳ್ಕೊ ನಮ್ದೇ ಬೀದಿಲ್ ಮೂರ್ ಮಕ್ಕಳು ಸತ್ತವರು ನೋಡು ಅರ್ಥ ಮಾಡ್ಕೊ ಬಾಳ ಬದುಕಬೇಕಾದ ಯುವಕ ಪ್ರಾಣ ಬಿಟ್ಟು ನೋಡು ಚಂದವಾಗಿ ದೇವಸ್ಥಾನಕ್ಕೆ ಹೋಗಿದ್ ಬರ್ತಿದ್ದ ಇಂದ್ರಮ್ಮ ಸತ್ತವರು ಅದ್ ನೋಡು ಬುದ್ಧಿ ಕಲಿ ಇನ್ಮೇಲಾದರು ಯಾಕೆ ಅಂದರೆ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬರಬೇಕಾ ತಾಯಿ ಯಮಲೋಕ ಸೇರಿದ್ಲಲ್ಲ ಮತ್ತು ಗತಿ ಏನು ಮತ್ತು ನಾವ್ಯಾಕೆ ಹಿಂಗೆ ಜಗಳ ಆಡಬೇಕು ಅರ್ಧ ಅಡಿ ಒಂದು ಅಡಿ ಕುಸ್ತಿ ಆಡ್ಕೊಂಡು ಬಿಡಬೇಡ ಮೂರು ಸೈಟ್ ಹಾಳಾಗೋದ್ರೂ ಚಿಂತಿಲ್ಲ ಮೂರು ಅಡಿ ಬಿಡಬೇಡ ಯಾವ ಆಟಕ್ಕೆ ಬಂದೆವು ಕೂತವ್ರು ನೋಡಿ ಪ್ರೇರೇಪಣೆ ಮಾಡೋದು ಭಾಳ ನೋಡಿ ಹೆಣ್ಮಕ್ಳನ್ನ ಸಹನೆಯ ಸ್ವರೂಪ ಅಂತ ಕೇಳ್ತೀವಿ ನಾವು ಪುರುಷನಾದ ಒಂದು ಜಗಳಿಗೆ ನಿಂತರೆ ಹೆಣ್ಮಕ್ಳು ಅಡ್ಗಡ್ತ ಬೇಡ ಹೋಗ್ಬೇಡ ಹೋಗ್ಬೇಡ ಅಂತ ಆದ್ರೆ ಈಗ ಹಂಗಾಗಿಲ್ಲ ಗಂಡು ನೀನು ಬಿಟ್ಬಿಟ್ಟು ನಿಂತಿದ್ದೆ ಅಲ್ಲಿ ಮಾನ್ಗೇಟು ರೆಡಿ ಕುಸ್ತಿಗೆ ಅಂತ ಕಳಿಸ್ದು ಅವನ್ನೇ ಕೋಲ್ಟ್ ಬಾಗ್ಲಲ್ಲಿ ಜುಟ್ಟು ಹಿಡ್ಕಂಡು ಕುಸ್ತಿಗೆ ಬೀಳೋದು ಬಸ್ಸಲ್ಲಿ ಒಂದು ಸೀಟು ಸೀಟು ಮಂಡ್ಯದಲ್ಲಿ ಹತ್ತಿ ಕುಸ್ತಿಗೆ ಬಿದ್ದರು ಇಬ್ರುವೆ ಜುಟ್ಟ ಹಿಡ್ಕಂಡು ಮೈಸೂರು ಬತ್ತಲೆ ಇಳಿದ್ರು ಇಬ್ರುವೆ ಸೀಟಲ್ಲಿ ಕೂತ್ಕಲೇ ಇಲ್ಲ ಇಬ್ಬರೂ ಇಬ್ಬರು ಗುದ್ದಾಡದ್ದೇ ಆಯಿತು ಏಕ ಏನು ಮಾಡುವ ಅದಕ್ಕೆ ಇನ್ನಾದರೂ ತಿಳಿದಕೋ ಮತ್ತೆ ಮುನ್ನಾದರೂ ಅನ್ಯಗತಿ ಇಲ್ಲವೆಂದು ಎನ್ನೊಡೆಯ ನೀನೇ ಗತಿ ಎಂದು ಬೇಡು ಮನ್ನಿಸಿ ಪುರಂದಾರ ವಿತನಾ ನೆನೆದು